ಡಿಸೆಂಬರಲ್ಲಿ ನಡೀತಾ ಇರ್ತಕ್ಕಂಥ ಪಿ ಒ ಪರೀಕ್ಷೆಗೆ ಪೂರ್ವಭಾವಿಯಾಗಿ ಸಿದ್ಧತೆ ಮಾಡೋಕ್ಕೋಸ್ಕರ ನಾವು ನಮ್ಮ ಕೊಳಂಗೂರಿನ ಬಿ ಎಂ ಶೆಟ್ಟಿ ಕಾಲೇಜಿನಲ್ಲಿ ಇದೇ ಭಾನುವಾರ ಆರನೇ ತಾರೀಕು ಎಲ್ಲ ಶಿಕ್ಷಕರನ್ನು ಕರೆಸಿ ಅವ್ರಿಗೆ ಉಪಯುಕ್ತವಾದಂಥ ಎಕ್ಸಾಮ್ಗೆ ಅನುಕೂಲ ಆಗುವಂಥ ಟೀಚರ್ಸ್ಗಳು ಪಾಠವನ್ನು ಹೇಳೋದಕ್ಕೆ ಬರ್ತಿದ್ದಾರೆ ಅದರಲ್ಲಿ ಇಂಟ್ರೆಸ್ಟ್ ಇರ್ತಕ್ಕಂಥ ವಿದ್ಯಾರ್ಥಿಗಳು ಇದಕ್ಕೆ ಪಾರ್ಟಿಸಿಪೇಟ್ ಮಾಡಿ ಸೌಕರ್ಯವನ್ನು ಉಪಯೋಗಿಸ್ಕೊಂಡು ಅವರ ಮುಂದಿನ ಜೀವನವನ್ನು ಉಜ್ವಲವಾಗಿ ಮಾಡ್ಕೊಳ್ಳೋದಕ್ಕೆ ಅವಕಾಶವನ್ನು ನಾವು ಬಿ ಎಮ್ ಸಿ ಟಿ ಕಾಲೇಜಿನಲ್ಲಿ ಮಾಡಿದ್ದೀವಿ ಅದನ್ನು ಸದುಪಯೋಗ ಮಾಡ್ಕೋಬೇಕು ಅಂತ ಹೇಳಿ ತಮಗೆ ಮನವಿಯನ್ನು ಮಾಡ್ಕೊತಾರೆ ಈ ಹಿಂದೆ ಬಿ ಎಮ್ ಸಿ ಟಿ ಕಾಲೇಜಿನಲ್ಲಿ ಇದೇ ಥರ ಎಕ್ಸಾಮ್ಸ್ಗಳ ಬಗ್ಗೆ ನಾವು ಅಲ್ಲಿ ಸುಮಾರು ಇನ್ನೂರು ವಿದ್ಯಾರ್ಥಿಗಳಿಗೆ ಸೌಕರ್ಯಗಳನ್ನು ಒದಗಿಸಿದ್ದ ಅದರಲ್ಲಿ ಹದಿನೆಂಟು ಜನ ಈಗಾಗಲೇ ಪೊಲೀಸಿಗೆ ಸ್ಯಾಕ್ಟ್ ಆಗಿರ್ತಕ್ಕಂಥದ್ದು ಒಂದು ಉತ್ತಮವಾದಂಥ ಪ್ರಕ್ರಿಯೆ ಅಂತಕ್ಕಂಥದ್ದು ನನಗೆ ಅನಿಸಿದೆ ಈಗ ಇದರಲ್ಲಿ ನೀವು ನೋಂದಣಿಯನ್ನು ಮಾಡಿಸ್ಕೊಳ್ಳೋ ಮುಖಾಂತರ ತಾವು ಡಿಸೆಂಬರ್ಗೆ ಯಾರ್ಯಾರು ಬರ್ತೀರಿ ಅಂತಕ್ಕಂಥದ್ದನ್ನು ಕೂಡಲೇ ನೋಂದಾವಣಿ ಮಾಡಿಸಿ ಅದನ್ನು ಸದುಪಯೋಗ ಪಡಿಸ್ಕೋಬೇಕು Don't